ಕೆಲವೇ ಕ್ಷಣಗಳಲ್ಲಿ ವಿಜಯೇಂದ್ರ ಸುದ್ದಿಗೋಷ್ಠಿ. ಯತ್ನಾಳ್ ಆರೋಪಕ್ಕೆ ಕೌಂಟರ್ ಕೊಡ್ತಾರಾ ಬಿವೈವಿ? ಕುತೂಹಲ ಮೂಡಿಸಿದ ಬಿಜೆಪಿ ರಾಜ್ಯಾಧ್ಯಕ್ಷರ ಪ್ರೆಸ್ ಮೀಟ್. ಒಬ್ಬರಿಗೆ ವಿಧಾನಸೌಧ, ಮತ್ತೊಬ್ಬರಿಗೆ ಗೋಲ್ಡ್, ಇನ್ನೊಬ್ಬರಿಗೆ ಕ್ರಿಪ್ಟೋ. ಸರ್ಕಾರಿ ಕೆಲಸ ಕೊಡಿಸುವುದಾಗಿ ಮೂವರಿಗೆ ಮಖಮಲ್ ಟೋಪಿ. ವಂಚಕ four twenty P D O Yogendra cheating ಕಹಾನಿ. ಬೆಳಗಾವಿಯಲ್ಲಿ ಸಿನಿಮೀಯ ರೀತಿಯಲ್ಲಿ ಉದ್ಯಮಿ ಅಪಹರಣ. ಹದಿನಾಲ್ಕರಂದು ಕಿಡ್ನಾಪ್, ರಾತ್ರಿ ಕರೆ ಮಾಡಿ ಐದು ಕೋಟಿಗೆ ಡಿಮಾಂಡ್. ಫೋನ್ ಲೊಕೇಶನ್ ಆಧರಿಸಿ ಪೊಲೀಸರ ತಲಾಶ್. ಗದಗ್ನಲ್ಲಿ ಬಡ್ಡಿ ದಂಧೆಕೋರನ ಹಣ ಸೀಸ್ ಪ್ರಕರಣ. ಸಂಗಮೇಶ್ ದೊಡ್ಡಣ್ಣವರ್ ಸ್ಯೂಸೈಡ್ ಯತ್ನ, ಬೆನ್ನುಮೂಳೆ ಕಟ್, ಸ್ಥಿತಿ ಚಿಂತಾಜನಕ. ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರದಲ್ಲಿ ಹಕ್ಕಿ ಜ್ವರ. ಹೊರ ರಾಜ್ಯಗಳ ಕೋಳಿ ಮೊಟ್ಟೆಗಳ ಆಮದು ಸ್ಥಗಿತ. ಬೆಂಗಳೂರಿನಲ್ಲಿ ಚಿಕನ್ ವ್ಯಾಪಾರಿಗಳು ಅಲರ್ಟ್.